ಹಾಯ್, ಹಲೋ, ನಮಸ್ಕಾರ. ನಿಮ್ಮೆಲ್ರದ್ದು ಊಟ ಆಯ್ತಾ ಸ್ನೇಹಿತರೆ? ಹಾಯ್, ಎಲ್ಲರೂ ಚೆನ್ನಾಗಿದ್ದೀರಾ?
ಹಲ್ಲೆ ಮಾಡೋದು ಏನೇ ಇದ್ರೂ ಪ್ರತಿಭಟನೆ ಮಾಡಬಹುದಷ್ಟೇ, ಹಲ್ಲೆ ಮಾಡೋದು ಒಳ್ಳೆ ಸಂಪ್ರದಾಯ ಅಲ್ಲ ಅಂತ ಆರ್ ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಹೇಗಿದ್ದೀರಾ ಸ್ನೇಹಿತರೆ?
ಧರ್ಮಸ್ಥಳದಲ್ಲಿ ಆದಂತಹ ಹಿಂದೂಗಳ ಅವರ ವಿರುದ್ಧ ಹಲ್ಲೆ ಮಾಡಿದೆ ಅನ್ನುವಂಥ ಆರೋಪ ಇತ್ತು.
ತಮ್ಮೆಲ್ಲರ ಜೊತೆ ಒಂದು ವಿಚಾರವನ್ನು ಹಂಚ್ಕೋಬೇಕು ಅಂತ ಹೇಳ್ಬಿಟ್ಟು ಈ ಯೂಟ್ಯೂಬ್ ಲೈವ್ಗೆ ಬಂದಿದ್ದೀನಿ ಸ್ನೇಹಿತರೆ.
ಆ ನಂತರ ಅದನ್ನ ಚಿತ್ರೀಕರಿಸಲು ಬಂದಂತಹ ಮಾಧ್ಯಮದವರ ಮೇಲೆ ಹಲ್ಲೆಯಾಗಿತ್ತು.
ನಾವು ನೋಡ್ತಿರೋ ಹಾಗೆ ಪ್ರತಿನಿತ್ಯ ಈ ಒಂದು ಸಮಾಜದಲ್ಲಿ ನಡೀತಿರುವಂತಹ ಒಂದು
ಇದೆಲ್ಲವನ್ನ ಪರಿಶೀಲಿಸಿದ ಆರ್ ಅಶೋಕ್ ಮಾತನಾಡಿದ್ದಾರೆ. ದೆಹಲಿಯಲ್ಲಿ ಕೊಟ್ಟಿದ್ದಾರೆ ಅಂತ ಆರ್ ಅಶೋಕ್ ಹೇಳಿಕೆ. ಯಾರೇ ಹಲ್ಲೆ ಮಾಡಿದ್ರು ಕೂಡ ತಪ್ಪಾಗುತ್ತೆ, ಒಳ್ಳೆ ಸಂಪ್ರದಾಯ ಅಲ್ಲ.
ವಿಷಯ ಏನಪ್ಪ ಅಂತಂದರೆ,
ಪ್ರತಿಭಟನೆ ಮಾಡ್ಬೋದು, ಹಾಗಂತ ಹಲ್ಲೆ ಮಾಡೋದೆಲ್ಲ ಸರಿಯಲ್ಲ.
ಹಲವಾರು ಜನ ಈ ದೊಡ್ಡವರಿಂದ ಚಿಕ್ಕವರವರೆಗೂ ಕೂಡ ಕುಡಿತಕ್ಕೆ, ಕುಡಿತದ ವ್ಯಾಮೋಹಕ್ಕೆ
ಈಗಾಗಲೇ ಎಸ್ I T ತನಿಖೆ ಮಾಡ್ತಾ ಇದೆ. ಈಗಾಗಲೇ ಅವ್ರು ತೋರಿಸಿರೋ ಜಾಗದಲ್ಲೆಲ್ಲ ತನಿಖೆ ಮಾಡಿದ್ದಾರೆ. ಸೊ ಎಸ್ I T ಅವರು ಇವತ್ತಿಗೆ ಸಂಪೂರ್ಣವಾದ ಇನ್ನೂ ಎಷ್ಟು ಜಾಗ ನೋಡ್ಬೇಕಾಗಿದೆ.
ದಾಸರಾಗ್ತಿದ್ದಾರೆ. ಅಂಥವ್ರ ಬಗ್ಗೆ ತಾವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಒಂದ್ಸರಿ ಕ್ಲಿಯರ್ ಆಗಲಿ, ತನಿಖೆ ಹೊರಬರುತ್ತೆ, ಸತ್ಯಾಸತ್ಯತೆ ಹೊರಗಡೆ ಬರಲಿ.
ದಯವಿಟ್ಟು ಕಮೆಂಟ್ ಮಾಡಿ.
ಅದು ಒಂದು ಧರ್ಮ ಸ್ಥಳ, ಸತ್ಯಾಸತ್ಯತೆ ಹೊರಗಡೆ ಬರಲಿ, ಯಾರ ಅವ್ರಿಗೆ ಶಿಕ್ಷೆ.
ಇದರಿಂದ ಎಷ್ಟೋ ಸಂಸಾರಗಳು ಬೀದಿಗೆ ಬರ್ತಾ ಇದೆ.
ಬಟ್ ಈಗಾಗಲೇ ಎಸ್ I T ತನಿಖೆ ಮಾಡ್ತಾ ಇದೆ.
ಎಷ್ಟರ ಮಟ್ಟಿಗೆ ಅದು ಮನುಷ್ಯನನ್ನು ಹಾಳು ಮಾಡ್ತಿದೆ ಅನ್ನೋದು ತಮ್ಮೆಲ್ರಿಗೂ ಗೊತ್ತಿರುವಂಥದ್ದು.
ಈಗಾಗಲೇ ಅವ್ರು ತೋರಿಸಿರೋ ಜಾಗದಲ್ಲೆಲ್ಲ ತನಿಖೆ ಮಾಡಿದ್ದಾರೆ. ಸೊ ಎಸ್ I T ಅವರು ಗಂಟು ಇರುವಂಥದ್ದೆಲ್ಲ ಜಾಗ ಇನ್ನೂ ಎಷ್ಟು ಜಾಗ
ತಾವಿದ್ರ ಬಗ್ಗೆ ಏನೆಲ್ಲ ಹೇಳೋಕ್ಕೆ ಇಷ್ಟಪಡ್ತೀರಿ?
ಒಂದ್ಸರಿ ಕ್ಲಿಯರ್ ಆಗಲಿ ಈ ಒಂದು ತನಿಖೆಯಲ್ಲಿ ಹೊರಬರುತ್ತೆ, ಸತ್ಯಾಸತ್ಯತೆ ಹೊರಗಡೆ ಬರಲಿ.
ದಯವಿಟ್ಟು ಒಂದು ಕಮೆಂಟ್ ಹಾಕಿ.
ಅದು ಒಂದು ಧರ್ಮ ಸ್ಥಳ ಅದು.
ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಸ್ನೇಹಿತರೆ.
ಈಗಾಗಲೇ ಎಸ್ I T ಇಲ್ಲ ನೋಡಿ, ಅದು ಹಲ್ಲೆ ಮಾಡುವಂಥದ್ದು ಇದ್ರೂ ಪ್ರತಿಭಟನೆ ಮಾಡ್ಬೋದಷ್ಟೇ, ಹಲ್ಲೆ ಮಾಡುವಂಥದ್ದು ಒಳ್ಳೆ ಸಂಪ್ರದಾಯ ಅಲ್ಲ.
ಬೇಗ ಬೇಗ ಕಮೆಂಟ್ ಮಾಡಿ.
ಇಲ್ಲ ನೋಡಿ, ಅದು ಹಲ್ಲೆ ಮಾಡುವಂಥದ್ದು ಯಾರೇ ಮಾಡೋದು ತಪ್ಪು. ಏನೇ ಇದ್ರೂ ಪ್ರತಿಭಟನೆ ಹಲ್ಲೆ ಮಾಡುವಂಥದ್ದು ಒಳ್ಳೆ ಸಂಪ್ರದಾಯ ಅಲ್ಲ.
Hi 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 hi, comment ಮಾಡಿ ಬೇಗ.
ಇಲ್ಲ ನೋಡಿ, ಅದು ಹಲ್ಲೆ
ಕಮೆಂಟ್ ಬಾಕ್ಸ್ನ ಓಪನ್ ಮಾಡ್ಕೊಳ್ಳಿ.
ಏನೇ ಇದ್ರೂ ಹಲ್ಲೆ ಮಾಡುವಂಥದ್ದು.
ಸೊ ಇದು ನಿನ್ನೆ ಧರ್ಮಸ್ಥಳದಲ್ಲಿ ಆಗಿರುವಂತಹ ಕೆಲ ಘಟನಾವಳಿಗಳೇನಿದೆ ಆ ವಿಚಾರವಾಗಿ ಹೇಳ್ತಾ ಇದ್ದಾರೆ.
ನಾವು ನಮ್ಮ ದುಡ್ಡನ್ನು ಕೊಟ್ಟು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊಳ್ಳೋದಲ್ದಲೇ ನಮ್ಮ ಒಂದು ಮನೆಯ ಮರ್ಯಾದೆನೂ ಕೂಡ ತೆಗೆಸ್ಕೊಳ್ಳುವಂಥ ಪರಿಸ್ಥಿತಿಗೆ ಇವತ್ತಿನ ಸಮಾಜ ಹೋಗ್ತಾ ಇದೆ, ಇವತ್ತಿನ ಯುವ ಜನ್ರೇಷನ್ ಹೋಗ್ತಾ ಇದೆ.
ಬಿಗ್ ಬಾಸ್ ನ ಸ್ಪರ್ಧಿ ಅನೂಪ್ ವಿಚಾರವಾಗಿ ಸ್ಟೇಟ್ಮೆಂಟ್ ಬರೀತಾ ಇರ್ತಾರೆ. ಅದಾದ ನಂತರ ಸ್ಟೇಷನ್ ಅಲ್ಲಿ ಹಿಂದೂಗಳ ಮೇಲೆ ಹಲ್ಲೆ ಆಗ್ತಿದೆ ಅನ್ನುವಂಥದ್ದೆಲ್ಲ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದಾದ ನಂತರ ಖಾಸಗಿ ಚಾನೆಲ್ ಒಬ್ಬ ಆಗಿರುವಂತಹ ಸ್ಟೇಷನ್ ಅಲ್ಲಿ ಹಲ್ಲೆ ಆಗಿದೆ ಅನ್ನುವಂಥ ಆರೋಪ ಸುಳ್ಳು ಸುದ್ದಿ ಹಬ್ಬಿಸ್ತಾ ಇದೆ ಅನ್ನುವಂಥದ್ದು ಆ ಲಿಂಕ್ ಗೊಂದಲ ಆಗ್ತಾ ಇದೆ.
ಅದರ ಬಗ್ಗೆ ತಮ್ಮ ಅನಿಸಿಕೆ ಏನು, ತಮ್ಮ ಅನಿ ಅಭಿಪ್ರಾಯಗಳೇನು?
ಈ ವಿಚಾರವಾಗಿ
ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೊಳ್ಳಿ, ಅದನ್ನು ಶೇರ್ ಮಾಡ್ಕೊಳ್ಳಿ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ.
ಇದರಿಂದ ಸುಮಾರು ಎಫೆಕ್ಟ್ ಆಗುತ್ತೆ ನಮ್ಮ ಬಾಡಿ ಮೇಲೆ. ಕುಡಿತದಿಂದ ಲಿವರ್ ಡ್ಯಾಮೇಜ್ ಲಿವರ್ ಡ್ಯಾಮೇಜ್ ಆಗಿರ್ಬೋದು, ಜಾಸ್ತಿ ಆಗಿರ್ಬೋದು, ಹಲವಾರು ರೀತಿಯಲ್ಲಿ ನಮ್ಮ ಬಾಡಿ ಮೇಲೂ ಕೂಡ ಎಫೆಕ್ಟ್ ಆಗುತ್ತೆ. ಹಾಗೂ ನಮ್ಮ ಒಂದು ಇಮೇಜ್ಗೂ ಕೂಡ ಡ್ಯಾಮೇಜ್ ಆಗುತ್ತೆ. ಇದರಿಂದ ಆರ್ಥಿಕ ಸಂಕಷ್ಟ ಪರಿಸ್ಥಿತಿಗೆ ಕುಟುಂಬ ತಲುಪಬೇಕಾಗತ್ತೆ.
ಹಲವಾರು ಬಗೆಯ ಒಂದು ಸಮಸ್ಯೆಗಳನ್ನು ನಾವು ಎದುರಿಸ್ಬೇಕಾಗತ್ತೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ಇವತ್ತಿನ ಯುವ ಪೀಳಿಗೆಗೆ ತಾವು ಯಾವ ರೀತಿ ಮಾರ್ಗದರ್ಶನವನ್ನು ಕೊಡ್ತೀರಿ, ಅದು ತುಂಬ ಮುಖ್ಯ ಆಗುತ್ತೆ. ದಯವಿಟ್ಟು ಕಮೆಂಟ್ ಮಾಡಿ ನೋಡೋಣ.
ಯಾರಿಗೋ ಏರ್ಪೋರ್ಟ್
ನಿಮ್ಮ ಒಂದು ಕಮೆಂಟ್ಸು ಇವತ್ತಿನ ಈ ಒಂದು ಯುವ ಪೀಳಿಗೆಗೆ ಯಾವ ರೀತಿ ಸಹಕಾರಿಯಾಗತ್ತೆ.
ಯಾರೋ ಇದರಿಂದ ಸ್ವಾತಂತ್ರ್ಯ ಗಳಿಸಿದ್ದಾರೆ.
ನಾನು ಕೂಡ ತುಂಬ
ನೀವು ಯಾವ ಕೂಡ ಇದನ್ನು ಆಲಿಸಬಹುದು.
ಹುಡುಗರನ್ನ ನೋಡಿದ್ದೀನಿ. ಸಣ್ಣ ಸಣ್ಣ ಹುಡುಗರು, ಒಂದು ಇನ್ನೂ ಹದಿನೆಂಟು ವರ್ಷ ಕೂಡ ಆಗಿರೋದಿಲ್ಲ, ಅಂಥವರೆಲ್ಲ ಇವತ್ತು ಕುಡಿತದ ವ್ಯಾಮೋಹಕ್ಕೆ ದಾಸರಾಗಿರ್ತಾರೆ.
ದಾದಾ. Hard work, dedication.
ತುಂಬ ಕಷ್ಟ ಅನುಭವಿಸ್ತಾರೆ ಅವರು ಮುಂದಿನ ದಿನಗಳಲ್ಲಿ.
Success.
ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ತಿಳಿಸಿ. ಇದಕ್ಕೆಲ್ಲ ಏನು ಪರಿಹಾರ, ಏನು ಮಾಡ್ಬೋದು, ಏನು ಮಾಡಿದ್ರೆ ಸರೋಗುತ್ತೆ? ಸರ್ಕಾರ ಸರ್ಕಾರನ ಯಾವ ರೀತಿ ದಾರಿಗೆ ತರ್ಬೋದು? ಸರ್ಕಾರನ ತರ್ಬೋದು ಅನ್ನೋದಕ್ಕಿಂತ ಮನುಷ್ಯರಾದ ನಾವು ಅರ್ಥ ಮಾಡ್ಕೋಬೇಕು, ಯಾವ್ದು ಮಾಡಿದ್ರೆ ಒಳ್ಳೆಯದು, ಯಾವ್ದು ಮಾಡಿದ್ರೆ ಕೆಟ್ಟದ್ದು ಅನ್ನೋದನ್ನು.
ಲಲಿತಾ ಮ್ಯಾಮ್ ನಿಲ್ಲದೆ
ದಯವಿಟ್ಟು ಕಮೆಂಟ್ ಮಾಡಿ. ಈ ವಿಚಾರದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳು ಬಹಳ ಮುಖ್ಯವಾಗಿರುತ್ತೆ.
ಅಯೋಡೆಕ್ಸ್ ಆಕ್ಟಿವ್ ಮಸಾಲ್ ಆರಾಮ ಕೊಡುತ್ತದೆ. ಅಯೋಡೆಕ್ಸ್ ಆಕ್ಟಿವ್ ನೋವು ಮತ್ತು ಸೆಟುವುಗಳಿಂದ ತಕ್ಷಣ ಆರಾಮ.
ಕಮೆಂಟ್ ಮಾಡಿ,
ಪಂಕಜ್ ರವರು ಅನಾರೋಗ್ಯದ ಕಾರಣದಿಂದ ಏಳು ಬಾರಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಬೇಕಾಯಿತು. ಪಾಲಿಸಿ ಬಜಾರ್ನ ತಂಡ ಪ್ರತಿ ಬಾರಿ ಅವರ ಲಕ್ಷಗಟ್ಟಲೆ ಕ್ಲೇಮ್ ಅಪ್ರೂವ್ ಮಾಡಿಸುವಲ್ಲಿ ಪೂರ್ತಿ ಸಹಾಯ ಮಾಡಿತು.
ಬೇಗ ಬೇಗ ಕಮೆಂಟ್ ಮಾಡಿ ನೋಡೋಣ.
ಅನಾರೋಗ್ಯದ ಸಮಯದಲ್ಲಿ ಆಯ್ಕೆ ಬಡವರು ಪಾಲಿಸಿ
ಇದ್ರ ಬಗ್ಗೆ ಯಾವ ರೀತಿ ಕಮೆಂಟ್ಗಳು ಬರುತ್ತೆ ಏನು ನೋಡೋಣ, ಕಮೆಂಟ್ ಮಾಡಿ.
ಇವರಿಂದ ಶುರು.
ಲುಲು, ಈ ನಡುವೆ ಏನ್ ವಿಶೇಷ ಇದೆ? ಬಿಗ್ ಬಾಸ್ಕೆಟ್ ಅಲ್ಲಿ ಎಲ್ಲ ಹತ್ತು ನಿಮಿಷದಲ್ಲಿ ಬರುತ್ತೆ.
ಇವತ್ತಿನ ದಿನಮಾನಗಳಲ್ಲಿ ಯುವ ಪೀಳಿಗೆ ಅಂತೂ ತುಂಬ ಹದಗೆಡ್ತಾ ಇದೆ.
ನಿಮ್ಮಲ್ಲಿ ವೀಕ್ ಟೆನ್ಷನ್ ಇಲ್ಲ,
ಕುಡಿತದ ವ್ಯಾಮೋಹಕ್ಕೆ ಒಳಗಾಗ್ತಾ ಇದ್ದಾರೆ.
ಸ್ಕೈಪ್ನ ಚಾನ್ಸ್ ಕೊಡಿ.
ಅದರಿಂದ ಅವರ ಒಂದು ಕುಟುಂಬದ ಮೇಲೆ ತುಂಬ ದುಷ್ಪರಿಣಾಮಗಳು ಬೀರ್ತಾ ಇದೆ.
ಹಾಗಲಕಾಯಿ ನಿಮ್ಮ ಶುಗರ್ಗೆ ಒಳ್ಳೇದು.
ಇದೇ ಸರ್ ಶುಗರ್ ಸ್ಪೈಸ್ ಅನ್ನ ಮ್ಯಾನೇಜ್
ಇದೆಲ್ಲ ಮುಂದೆ ಅವರಿಗೆ ತುಂಬ ಕಷ್ಟ ಆಗುತ್ತೆ ಇದರಿಂದ.
ನ್ಯಾಚುರಲ್ ಇನ್ಸುಲಿನ್ ಕಾರ್ಯನ ಸಪೋರ್ಟ್
ಈ ತರದ ಹನ್ನೊಂದು ಕ್ಲಿನಿಕಲ್
ಹಾಗಾಗಿ ತಾವು ತಿಳಿದವರು ಯಾರ್ಯಾರೆಲ್ಲ ಇದ್ದೀರಿ, ತುಂಬ ಬುದ್ಧಿವಂತರು, ಅಂಥವರು ಅವ್ರಿಗೇನಾದರೂ ಹೇಳಕ್ಕೆ ಇಷ್ಟಪಟ್ಟರೆ
ನೀವು ನಿಮ್ಮ ಸೈನ್ಸ್ ಆಫ್ ಆಯುರ್ವೇದ.
ತಮ್ಮ ಒಂದು ಕಮೆಂಟ್ ಮುಖಾಂತರ ತಿಳಿಸ್ಬೇಕು ಅಂತ ಹೇಳಿ ಕೇಳ್ಕೊತೀನಿ. ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ತುಂಬ ಮುಖ್ಯ. ಯಾಕೆಂದರೆ ಇವತ್ತು
End of C M C process.
ಯಾರಾದರೂ ಒಂದು ತಪ್ಪು ದಾರಿಲಿ ನಡೀತಾ ಇದ್ದಾರೆ ಅಂತಂದರೆ ಅದನ್ನು ಸರಿ ಮಾಡೋದು ಒಂದು ಸಮಾಜವಾಗಿ ನಮ್ಮ ಒಂದು ಆದ್ಯ ಕರ್ತವ್ಯ. ದಯವಿಟ್ಟು ಕಮೆಂಟ್ ಮಾಡಿ, ಇದ್ರ ಬಗ್ಗೆ ಧ್ವನಿ ಎತ್ತಿ,
ರಾತ್ರಿ ಒಂಬತ್ತು ಇಪ್ಪತ್ತೊಂಬತ್ತಕ್ಕೆ.
ನಿಮಗೂ ಕೂಡ ಒಳ್ಳೆಯದಾಗತ್ತೆ.
Presenting sponsor
Industry Society, C R S T M C.
Co powered by
ನೋಡೋಣ, ಕಮೆಂಟ್ ಮಾಡಿ,
ಖುಷಿ ನಿಮ್ಮದು, ಬಣ್ಣ ನಮ್ಮದು.
ಕಮೆಂಟ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಹಾಗೆ ನನ್ನ channel track star Gangu two six five eight ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮನಃಶಾಂತಿ ಮನುಷ್ಯನಿಗೆ ಅಗತ್ಯವಾದ ಪ್ರತಿಯೊಬ್ಬ ವ್ಯಕ್ತಿಗೂ ಮನಃಶಾಂತಿ ಅನ್ನುತ್ತದೆ.
ದಯವಿಟ್ಟು ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ.
ಬಡವ ಬಲ್ಲಿದನೆನ್ನದೆ ಪ್ರತಿಯೊಬ್ಬರಿಗೂ ಬೇಕಾಗುವ ಮಾನಸಿಕ ಸ್ಥಿತಿ ಮನಃಶಾಂತಿ. ವ್ಯಕ್ತಿಗೆ ಸಾಂಸಾರಿಕ, ಸಾಮಾಜಿಕ, ವೈಯಕ್ತಿಕ ಸಮಸ್ಯೆಗಳು, ರೋಗಗಳು, ಪಾಪ ಪ್ರಜ್ಞೆ, ಕಾಡುವ ನೆನಪು ಎಲ್ಲವೂ ಮಾನಸಿಕ ಶಾಂತಿಗೆ ತಡೆಗೋಡೆ.
ತುಂಬ ಜನ ಈ ಕುಡಿತದ ವ್ಯಾಮೋಹಕ್ಕೆ ದಾಸರಾಗಿ ಪ್ರತಿನಿತ್ಯ ಜಗಳಗಳು, ಪ್ರತಿನಿತ್ಯ ನೆಮ್ಮದಿ ಇಲ್ಲದ ಜೀವನ, ಜಂಜಾಟ, ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದೆ ಇರೋವಂಥದ್ದು, ತುಂಬ ಕಷ್ಟ ಅನುಭವಿಸುವಂಥದ್ದು, ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ತುಂಬ ಒತ್ತಡಕ್ಕೆ ಒಳಗಾಗುವಂಥದ್ದು, ಹಲವಾರು ಬಗೆಯ ಕಷ್ಟಗಳನ್ನು ಅನುಭವಿಸುವಂಥದ್ದು.
ನಿಮ್ಮದೇ ಬೇಕಾದ ಮನಃಶಾಂತಿಯನ್ನು ಹುಡುಕಿಕೊಂಡು ಎಲ್ಲಿಗೂ ಹೋಗಬೇಕಾಗಿಲ್ಲ. ಅತ್ಯಂತ ಸರಳವಾಗಿ ನೀವು ವಾಸಿಸುವ ಮನೆ ಅಥವಾ ಕಾರ್ಯಸ್ಥಳದಲ್ಲೇ ನಿಮಗೆ ಕೂಡ ಒಂದು ಅನ್ನುತ್ತಾರೆ ಡಾಕ್ಟರ್ ಚಂದ್ರಶೇಖರ್ ಮೂರ್ತಿಯವರು. ನೀವು ವಾಸಿಸುವ ಮನೆಯಲ್ಲಿ ಅಥವಾ ಕಾರ್ಯಸ್ಥಳದಲ್ಲಿ ನಿಮಗೆ ಮನಃಶಾಂತಿ ದೊರೆಯಬೇಕೆಂದರೆ ನಿಮ್ಮ ಸಮಸ್ಯೆಗಳು ಬಗೆಹರಿಯಬೇಕು.
ನಾವೆಲ್ಲ ಏನು ನೋಡಿದ್ದೀವಿ, ದಿನ ಬೆಳಗ್ಗೆದ್ರೆ ಪೇಪರ್ನಲ್ಲಿ, ಟಿ ವಿನಲ್ಲಿ ಎಲ್ಲ ನೋಡ್ತಾ ಇರ್ತೀವಿ.
ಸಮಸ್ಯೆಗಳು ನಿಮ್ಮನ್ನು ಕಾಡಿತೆಂದರೆ ಮಾನಸಿಕ ಅಶಾಂತಿ ನಿಮ್ಮ ಬೆನ್ನೇರುತ್ತದೆ.
ಆದರೂ ನಮ್ಮ ಜನ ಬುದ್ಧಿ ಕಲಿಯೋದಿಲ್ಲ. ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಮಾಡಬೇಕು, ಯಾವುದು ಮಾಡಬಾರ್ದು ಅನ್ನೋದನ್ನು ಇದುವರೆಗೂ ತಿಳ್ಕೊಂಡಿಲ್ಲ.
ಸರಳ ಮಾತುಗಳಲ್ಲಿ ನಿಮ್ಮ ಮನೆ ಅಥವಾ ಕಾರ್ಯಸ್ಥಳದಿಂದ ಉದ್ಭವಿಸುವ ಸಮಸ್ಯೆಯನ್ನು ಪರಿಹರಿಸಲು ಸರಳ ಉಪಾಯವಿದೆ.
ಆ ಕುಡಿತ ಅನ್ನೋದನ್ನೇ ಒಂದು ಅದ್ಭುತ ಮಾಡ್ಕೊಂಬಿಟ್ಟಿದ್ದಾರೆ. ಅದು ಎಷ್ಟು
ವೈಯಕ್ತಿಕವಾಗಿ ನೀವು ಯಾವುದೇ ತೊಂದರೆಯಿಂದ ಬಳಲುತ್ತಿದ್ದರೂ ದಿಕ್ಕಿನ ಸಹಾಯದಿಂದ ಸಮಸ್ಯೆಯಿಂದ ಹೊರಬರಬಹುದು.
ಮನುಕುಲವನ್ನು ಒಂದು ಕೆಟ್ಟ ಪರಿಸ್ಥಿತಿಗೆ ದೂಡುತ್ತೆ ಅಂತಂದರೆ ತುಂಬ ಕಷ್ಟ ಅದು, ತುಂಬ ಕಷ್ಟ ಅದು.
ಮನಃಶಾಂತಿಗಾಗಿ ನೀವು ಬೇರೆ ಯಾವುದೇ ಪದ್ಧತಿಯನ್ನು ಅನುಸರಿಸಬೇಕೆಂದಿಲ್ಲ. ಮನಃಶಾಂತಿಗಾಗಿ ನಿರಂತರ ಅಭ್ಯಾಸ ಮಾಡಬೇಕೆಂದಿಲ್ಲ.
ಹಂಗಾಗಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮಾಡಿ.
ಸರಳ ಮಾತು ನಿಮ್ಮ ಮನೆ ಹಾಗೂ ಕಾರ್ಯಸ್ಥಳದ ಪ್ರತಿಯೊಬ್ಬ ಸದಸ್ಯರಿಗೂ ಮನಃಶಾಂತಿಯನ್ನು ನೀಡುತ್ತದೆ.
ಅಂಥವ್ರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ, ದಯವಿಟ್ಟು ನಿಮ್ಮ ಕಮೆಂಟ್ನಲ್ಲಿ ನಿಮ್ಮ ಉತ್ತರಗಳನ್ನು ತಿಳಿಸ್ಬೇಕು ಅಂತ ಹೇಳಿ ಕೇಳ್ಕೊತೀನಿ ಸ್ನೇಹಿತರೆ.
ಮಾನಸಿಕ ಅಶಾಂತಿಗೆ ಪರಿಹಾರ ನಿಮ್ಮ ಶರೀರ ಹಾಗೂ ನಿಮ್ಮ ಮನಸ್ಸಿನಲ್ಲಿದೆ.
ಮೊದಲು ತುಂಬಾ ನಷ್ಟ ಆಗ್ಬಿಟ್ಟಿದ್ವಿ ನಾವು. ಕೈಗೆ ಬಂದಿದ್ದು ದುಡ್ಡು ಬಾಯಿಗೆ ಬರ್ತಾ ಇರಲ್ಲ, ಆ ಥರ ಆಗ್ಬಿಟ್ಟಿದ್ವಿ. ಈ ಸರ ಒಂದು ವರ್ಷದಿಂದ ಸರಬರಾಜು ಮಾಡಿದ್ರೆ.